ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ತುಂಬ ದಿನದ ನಂತರ ಮತ್ತೊಂದಷ್ಟು ವಿಡಿಯೋದೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ಸಮಯದ ಅಭಾವವೋ ಅಥವಾ ಆಲಸ್ಯಕ್ಕೊಂದು ಕಾರಣವೋ ಗೊತ್ತಿಲ್ಲ, ತುಂಬ ದಿನ ಆಗಿತ್ತು ವಿಡಿಯೋನ ಜೋಡಿಸಿಡೋಕ್ಕಾಗಿರಲಿಲ್ಲ, ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ. ಒಂದಷ್ಟು ಹಳೆಯ ನೆನಪುಗಳಿವೆ, ಅವುಗಳನ್ನ ನಾನಿಲ್ಲಿ ಮತ್ತೆ ಜೋಡಿಸ್ತಾ ಇದ್ದೇನೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ನಾನಿಲ್ಲಿ ಒಂದಷ್ಟು ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೇನೆ. ನುಗ್ಗೆ ಮರದ ರೆಂಬೆ ಮುರಿದು ಬಿದ್ದಿತ್ತು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಎಲೆಗಳನ್ನು ಅಂತೇಳಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನದ ಊಟಕ್ಕೆ ಒಂದಷ್ಟು ತಂಬಳಿನ ಮಾಡಿದ್ದೆ ಒಂದಷ್ಟು ಎಲೆಯಿಂದ. ಇನ್ನೊಂದಷ್ಟು ಎಲೆಗಳು ಹಾಗೆ ಉಳಿದಿತ್ತು, ಎಳೆಯ ಚಿಗುರಾಗಿತ್ತು. ಹಾಗಾಗಿ ಇಲ್ಲಿ ಪರೋಟ ಮಾಡೋಣ ಅಂತ ಅಂದ್ಕೊಂಡೆ. ಗೋಧಿ ಹಿಟ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸೂಜಿಮೆಣಸಿನ ಪುಡಿಯನ್ನು ಹಾಕಿದ್ದೇನೆ. ಹಾಗೆ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದಂತಹ ನುಗ್ಗೆ ಸೊಪ್ಪನ್ನು ನೀರಿಲ್ಲದಂತೆ ನೀರನ್ನು ಬಸಿದು ಹಾಕಿದ್ದೇನೆ. ಹಾಗೆ ಸಣ್ಣದಾಗಿ ಈರುಳ್ಳಿನ ಕೂಡ ಹೆಚ್ಚಾಕಿದ್ದೇನೆ, ತುಂಬ ಚಿಕ್ಕದಾಗಿ ಈರುಳ್ಳಿನ ಹೆಚ್ಚಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೇನೆ. ಈ ಥರ ಬಾಳೆ ಎಲೆಯಲ್ಲಿ ಎಣ್ಣೆಯನ್ನು ಹಾಕಿ ತಟ್ಟಿ ಬೇಯಿಸ್ತಾ ಇದ್ದೇನೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಮಾಡಿ ನೋಡಿ ಸ್ನೇಹಿತರೆ. ಒಂದು ಉತ್ತಮವಾದಂತಹ ಅಡುಗೆ ಇದು, ಆರೋಗ್ಯಕರವಾದಂತಹ ಅಡುಗೆ. ಮಕ್ಕಳೆಲ್ಲ ಸ್ಕೂಲಿಂದ ಬರೋರಿದ್ರು ಬಿಸಿ ಬಿಸಿ ಆದಂಥದ್ದು ಏನಾದರೂ ಕೊಡಬೇಕು ಅಂತಂತ ಅನಿಸಿದರೆ ಈ ಥರ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಜೊತೆಗೆ ಒಂದು ಆರೋಗ್ಯಕರ ಅಡುಗೆ ಕೂಡ ಹೌದು. ಹಾಗೆ ನಾನಿಲ್ಲಿ ಒಂದಷ್ಟು ತರಕಾರಿಯನ್ನು ಮಾಡೋಣ ಅಂತೇಳಿ ತಯಾರಿಯನ್ನು ಮಾಡ್ತಾ ಇದ್ದೇನೆ. ಸುಮಾರು ಹಳ್ಳಿಗಳಲ್ಲಿ ಎಲ್ಲ ಕಡೆ ಈ ಒಂದು ಸಮಯದಲ್ಲಿ ತರಕಾರಿಗಳನ್ನ ಮನೆಯ ಅಂಗಳದಲ್ಲೇ ಬೆಳ್ಕೋತಾರೆ. ಅಂದರೆ ಜಾಗ ಇರುವಂತಹ ಮನೆಯ ಅಂಗಳದಲ್ಲಿ ತರಕಾರಿಯನ್ನು ಬೆಳೆಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಕಾಲಕ್ಕೆ ತಕ್ಕಂತೆ ವಾತಾವರಣ ಇದ್ದರೆ ಈ ಥರ ಒಂದು ಪ್ರಯತ್ನವೆಲ್ಲ ನಮಗೆ ಯಶಸ್ಸನ್ನು ಕೊಡುತ್ತೆ. ಆದರೆ ಈ ಬಾರಿ ಏನೋ ಗೊತ್ತಿಲ್ಲ, ಮತ್ತೆ ಮತ್ತೆ ಚಂಡಮಾರುತ ಹೇಳ್ತಾನೆ ಇದೆ. ಒಟ್ಟಿನಲ್ಲಿ ಮಳೆಗಾಲ ಹೋಗುವಂಥ ಒಂದು ಲಕ್ಷಣ ಕಾಣಿಸ್ತಾ ಇಲ್ಲ. ಆದರೂ ಏನೋ ಒಂದು ಪ್ರಯತ್ನವಾಗಿ ಮಾಡೋಣ ಅಂತ ಅನಿಸುತ್ತೆ. ನಾನಿಲ್ಲಿ ಈರುಳ್ಳಿಯನ್ನು ನೆಡ್ತಾ ಇದ್ದೇನೆ. ಈರುಳ್ಳಿಗೋಸ್ಕರ ಅಲ್ಲ, ಈರುಳ್ಳಿ ಎಲೆಗಳಿಗೋಸ್ಕರ. ಕೃಷಿ ತ್ಯಾಜ್ಯಗಳಿಂದ ನೆಲವನ್ನು ಸುಟ್ಟು ನೆಲವನ್ನು ಹದಗೊಳಿಸ್ಕೊಂಡಿದ್ದೆ ನಿನ್ನೆನೆ. ಇವತ್ತು ನೆಡ್ತಾ ಇದ್ದೇನೆ, ನೋಡಬೇಕು ಹೇಗಾಗತ್ತೆ ಅಂತೇಳಿ. ಹಾಗೆ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ನಮ್ಮ ತಾಲೂಕಿನ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ಕಾರ್ತಿಕದ ಸಂಭ್ರಮ. ಕೆಲವು ವರ್ಷಗಳ ಹಿಂದೆ ಪುಟ್ಟದಾದಂತಹ ಗುಡಿಯಲ್ಲಿ ಇದ್ದ ಗಣಪತಿ, ಪುಟ್ಟ ಗಣಪತಿ ಇತ್ತು. ಈಗ ಅದೇ ಒಂದು ಜಾಗದಲ್ಲಿ ತುಂಬ ಸುಂದರವಾದಂತಹ ಭವ್ಯವಾದಂತಹ ದೇವಸ್ಥಾನವನ್ನು ಕಟ್ಟಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಒಂದಷ್ಟು ವರ್ಷಗಳಾಯಿತು. ಹಾಗೆ ಪ್ರತಿ ವರ್ಷ ಕೂಡ ಕಾರ್ತಿಕದಲ್ಲಿ ಹಲವು ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ತಾರೆ. ಧಾರ್ಮಿಕವಾದಂತಹ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ ಇಲ್ಲಿ. ಕಾರ್ತಿಕದಲ್ಲಿ ದೀಪಾರಾಧನೆಯ ಜೊತೆಗೆ ಹಲವು ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ತಾರೆ. ಮಹಿಳೆಯರಿಂದಲೇ ಹೆಚ್ಚಿನ ಕಾರ್ಯಕ್ರಮ ನಡೆಯುತ್ತೆ ಅಂದ್ರೂ ತಪ್ಪಿರ್ಲಿಕ್ಕಿಲ್ಲ. ಆ ದಿನದ ಒಂದಷ್ಟು ಕ್ಷಣಗಳನ್ನ ನೋಡ್ಕೊಂಬರೋಣ ಬನ್ನಿ.
तमसो मा ज्योतिर्गमय, मृत्योर्मा अमृतङ्गमय।
ॐ शान्ति शान्ति शान्तिः।
ಮಂಗಲದಾಯಕ ಮಂಗಲಮೂರ್ತಿ ಮೋರಯ. ಜೈ ಗಣರಾಯ ಶ್ರೀ ಗಣರಾಯ, ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರಯ. ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರಯ. ವದನಾ ಪಂಕಜ ಚರಣ ಸಿಂಧುರವದನ ಪಂಕಜ ಚರಣ ಸಿಂಧುರವದನ ಪಂಕಜ ಚರಣ ಗಣಪತಿ ಬಪ್ಪ ಮೋರಯ. ರಾಮ ಜಯ ಜಯ ಯಾದವ ರಾಮ, ಸದಾ ಅಭಯಕರ ಸೀತಾ ಮನೋಹರ, ಸದಾ ಅಭಯಕರ ಸೀತಾ ಮನೋಹರ ಪಟ್ಟಾಭಿರಾಮ ಜಯ ಜಯ ಪಟ್ಟಾಭಿರಾಮ, ಪಟ್ಟಾಭಿರಾಮ ಜಯ ಜಯ ಪಟ್ಟಾಭಿರಾಮ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಗೋವಿಂದ ರಾಮ ಜಯ ಜಯ ಗೋಪಾಲ ರಾಮ, ಗೋವಿಂದ ರಾಮ ಜಯ ಜಯ ಗೋಪಾಲ ರಾಮ. ಶ್ಯಾಮ ಮನೋಹರ ಸುಂದರ ಸುಖಕರ, ಶ್ಯಾಮ ಮನೋಹರ ಸುಂದರ ಸುಖಕರ ಕೋದಂಡ ರಾಮ. ಸುಧೀಂದ್ರ ಪೂಜಿತ ಗೋವಿಂದ, ಸಂಯಮಿಂದ್ರಾರ್ಚಿತ ಗೋವಿಂದ, ಮಂಗಲಪುರಧನ ಗೋವಿಂದ, ಸಂಯಮಿಂದ್ರಾರ್ಚಿತ ಗೋವಿಂದ, ಮಂಗಲಪುರಧನ ಗೋವಿಂದ.
ಪೂಜೆಯ ಸ್ವೀಕರಿಸು, ಪೂಜೆಯ ಮಾಡುವೆ.
ದೀಪ ಜ್ಞಾನದ ಸಂಕೇತ. ಬದುಕಿನ ಅಂಧಕಾರವನ್ನು, ಬದುಕಿನಲ್ಲಿರುವಂತಹ ಅಜ್ಞಾನವನ್ನು ತೊಲಗಿಸೋದಕ್ಕೋಸ್ಕರ ದೀಪವನ್ನು ಹಚ್ತೇವೆ. ಕಾರ್ತಿಕದಲ್ಲಿ ಎಲ್ಲ ಕಡೆ ಸುಮಾರು ಎಲ್ಲ ದೇವಸ್ಥಾನಗಳಲ್ಲೂ ದೀಪೋತ್ಸವವನ್ನು ಮಾಡ್ತಾರೆ. ಯಾಕೆಂದರೆ ಕಾರ್ತಿಕ ಮಳೆಗಾಲದ ನಂತರ ಬರುವಂತಹ ಬೆ ಚಳಿಗಾಲಕ್ಕೋಸ್ಕರ ಸ್ವಾಗತವನ್ನು ಕೋರುವಂತಹ ಒಂದು ಸಮಯ ಕಾರ್ತಿಕದ ಸಮಯ. ಋತುಗಳ ನಡುವಿನ ಒಂದು ಬದಲಾವಣೆ ಮನುಷ್ಯನ ಮನಸ್ಸಿನ ಮೇಲೂ ಕೂಡ ಪ್ರಭಾವವನ್ನು ಬೀರುತ್ತೆ. ಮಳೆಗಾಲದ ಆರಂಭದಲ್ಲಿ, ಚಳಿಗಾಲದ ಆರಂಭದಲ್ಲೆಲ್ಲ ಮನಸ್ಸು ಒಂಥರ ಖಿನ್ನತೆಯನ್ನು ಅನುಭವಿಸುತ್ತೆ ಅಲ್ವಾ? ಅಂಥದಕ್ಕೆಲ್ಲ ಒಂದು ಉತ್ತಮವಾದಂತಹ ಪರಿಹಾರ ದೀಪವನ್ನು ಹಚ್ಚೋದು. ಜೊತೆಗೆ ಇಂತಹ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದು ಕೂಡ ಮನಸ್ಸನ್ನು ಸಮಚಿತ್ತದಲ್ಲಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಇಲ್ಲಿ ಅಂದರೆ ಶಕ್ತಿ ಗಣಪತಿ ದೇವಸ್ಥಾನದಲ್ಲಿ ತುಂಬ ಸಂಭ್ರಮದಿಂದ ಪ್ರತಿ ವರ್ಷ ಕೂಡ ಕಾರ್ತಿಕವನ್ನು ಆಚರಿಸ್ತಾರೆ. ಪ್ರತಿದಿನ ಹಲವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾರೆ. ಹಾಗೆ ತುಳಸಿಯ ವಿವಾಹವನ್ನು ಕೂಡ ನಾಲ್ಕು ದಿನ ಆಚರಿಸ್ತಾರೆ. ಆಯೋಜಿಸಿದಂತಹ ಹಲವು ಕಾರ್ಯಕ್ರಮಗಳ ನಂತರ ಮಹಾಮಂಗಳಾರತಿ ಕೂಡ ಇತ್ತು. ಮಹಾಮಂಗಳಾರತಿಯ ನಂತರ ಪ್ರಸಾದ ವಿತರಣೆ ಕೂಡ ನಡೀತಾ ಇತ್ತು. ಇಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮದೊಂದು ಅಂದರೆ ಭಗವದ್ಗೀತೆ ಅಭಿಯಾನ ಕೂಡ ನಡೀತಾ ಇದೆ ಈ ಒಂದು ಸ್ಥಳದಲ್ಲಿ. ಭಗವದ್ಗೀತೆಯ ಅಭಿಯಾನದ ಒಂದು ಕಾರ್ಯಕ್ರಮದ ಕ್ಷಣಗಳನ್ನ ನಾನಿಲ್ಲಿ ಜೋಡಿಸಿಟ್ಟಿದ್ದೇನೆ, ಸಣ್ಣ ತುಣುಕನ್ನು. ಹಾಗೆ ನಮ್ಮ ಒಂದು ಗೆಳತಿಯರ ಭಜನೆಯ ಕಾರ್ಯಕ್ರಮದ ಕ್ಷಣಗಳನ್ನು ಕೂಡ ಜೋಡಿಸಿಟ್ಟೆ ಒಂದು ಸವಿ ನೆನಪಾಗಿ. ಕಾರ್ತಿಕೋತ್ಸವದ ಒಂದು ದಿನದ ಒಂದಷ್ಟು ಸಂಭ್ರಮದ ಕ್ಷಣಗಳು ಇವು. ಪ್ರತಿದಿನ ಇಲ್ಲಿ ಹಲವು ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಈ ಒಂದು ಸಮಯದಲ್ಲಿ. ಸ್ನೇಹಿತರೆ, ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹಳ್ಳಿಯ ಬದುಕು, ಹಳ್ಳಿಯ ಜೀವನ ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ಹೀಗಿತ್ತು ನಮ್ಮ ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಕೂಡ ಧನ್ಯವಾದಗಳು.